ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ VKSharmapurohit. ನಾವು ಹಲವಾರು ದೇವಾಲಯಗಳನ್ನು ನೋಡಿದ್ದೇವೆ, ಎಲ್ಲವೂ ವಿಭಿನ್ನವಾಗಿವೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ದೇವರು ಒಬ್ಬ ನಾಮ ಹಲವು. ನಾವು ಆ ಪರಮೇಶ್ವರ ಅಂತ ಕರಿತೀವಿ, ಈಶ್ವರ ಅಂತೀವಿ, ಶ್ರೀಕಾಳಹಸ್ತೀಶ್ವರ ಅಂತೀವಿ, ಶ್ರೀಶೈಲ ಮಲ್ಲಣ್ಣ ಅಂತ ಕರಿತೀವಿ, ಶಿವ, ರುದ್ರ, ಮಹಾಭೈರವ, ಮಹಾಕಾಲೇಶ್ವರ, ಮಹಾರುದ್ರೇಶ್ವರ, ಜಟಾಧೇಶ್ವರ, ನೀಲಕಂಠೇಶ್ವರ, ಗಂಗಾಧರೇಶ್ವರ ಅಂತ ಕರಿತಿರ್ತೀವಿ. ನಾವು ಯಾವ ರೀತಿಯ ಕರೆದರೂ ಆ ಪರಮಾತ್ಮನೊಬ್ಬನೇ ಶಿವ. ನಾವು ಕೃತಯುಗದಲ್ಲಾಗಬಹುದು, ತ್ರೇತಾಯುಗದಲ್ಲಾಗಬಹುದು, ದ್ವಾಪರಯುಗದಲ್ಲಾಗಬಹುದು, ಈ ಕಲಿಯುಗದಲ್ಲಿ ಸಹ ಆಗಬಹುದು. ಯಾವ ಯುಗದಲ್ಲಿ ಕರೆದರೂ ಆ ಪರಮಾತ್ಮನೊಬ್ಬನೇ ಪಾರ್ವತಿ ಸಮೇತನಾದಂತಹ ಶ್ರೀ ಗಂಗಾಧರೇಶ್ವರನು. ನಾ ಕಂಡ ಸಾಲಿಗ್ರಾಮ ಯಾವ ರೀತಿ ಇದೆ ಅಂದರೆ, ಆ ಸಾಲಿಗ್ರಾಮ ಲಿಂಗಕ್ಕೆ ಸಕ್ಕರೆ ಅಭಿಷೇಕ ಒಂದೇ ವಿಶೇಷ ಮತ್ತು ರುದ್ರಾಭಿಷೇಕ ಆಗಿರ್ಬೋದು. ನಮಗೆ ಸಂತಾನದಲ್ಲಿ ಏನಾದರೂ ತೊಂದರೆ ಇದ್ದರೆ ರುದ್ರಾಭಿಷೇಕ ಮಾಡಿಸಬಹುದು. ಮತ್ತು ಹೆಣ್ಣು ಮಕ್ಕಳ ಪ್ರಥಮ ಋತುಫಲ ಅಂತ ಕರಿತೀವಿ, ಪ್ರಥಮ ಋತು ಅಂತ ಕರಿತೀವಿ. ಆ ದೋಷಗಳೇನಾದರೂ ಇದ್ದರೆ ಅಲ್ಲಿ ರುದ್ರಾಭಿಷೇಕ ಮಾಡಿಸಿದ್ರೆ ಖಂಡಿತ ಆ ದೋಷಗಳು ಪರಿಹಾರವಾಗುತ್ತೆ. ಅದೇ ರೀತಿಯಾಗಿ ವಿವಾಹ ವಿಳಂಬ ಆಗಿರಬಹುದು, ಮೃತ್ಯು ದೋಷಗಳಿರಬಹುದು, ಯಾವುದೇ ರೀತಿಯಾದಂಥ ದೋಷಗಳಿಗೆ ಪರಿಹಾರವಿರುವಂಥ ಸ್ಥಳ ಒಂದೇ ಈ ಸಾಲಿಗ್ರಾಮ ರೂಪಿಯಾದಂತಹ ಪಾರ್ವತಿ ಸಮೇತನಾದಂತಹ ಶ್ರೀ ಗಂಗಾಧರೇಶ್ವರ ದೇವಾಲಯ. ಈ ದೇವಾಲಯದಲ್ಲಿ ನಾವು ನೀರನ್ನು ಅಂದರೆ ಜಲಾಭಿಷೇಕ, ರುದ್ರಾಭಿಷೇಕ ಮಾಡಿದ ಜಲವನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಸಿಕೊಂಡ್ರೆ ನಮ್ಮ ಕರ್ಮಗಳು ಕೂಡ ಪರಿಹಾರವಾಗತ್ತೆ. ನಾವು ಈ ಜನ್ಮದಲ್ಲಿ ಮಾನವನಾಗಿ ಹುಟ್ಟಿದ್ದೇವೆ, ಹಿಂದಿನ ಜನ್ಮದಲ್ಲಿ ಏನಾಗಿದ್ದೀವೋ ಗೊತ್ತಿಲ್ಲ, ಮುಂದೆ ಯಾವ ಜನ್ಮಕ್ಕೆ ಏನಾಗ್ತೀವೋ ನಮಗೆ ಗೊತ್ತಿಲ್ಲ. ಆದರೆ ಆ ರುದ್ರನಿಗೆ ಪೂಜೆ ಮಾಡೋದರಿಂದ ನಮ್ಮ ಕರ್ಮಗಳು ಸ್ವಲ್ಪವಾದರೂ ಪರಿಹಾರವಾಗದೆ ವೀಕ್ಷಕರೇ. ಈ ದೇವಾಲಯ ಎಲ್ಲಿದೆ ಅಂದರೆ, ಈ ದೇವಾಲಯದಲ್ಲಿ ನಾವು ಕಾರ್ತಿಕ ಮಾಸ ಅಂದರೆ ದೀಪಾರಾಧನೆ ಮಾಡ್ತೀವಿ, ದೀಪಗಳನ್ನು ಹಚ್ತೀವಿ, ದಾನಗಳನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಈ ದೇವಾಲಯಕ್ಕೂ ಒಂದು ವಿಶೇಷವಿತ್ತವಿದೆ. ಏನು ಆ ವಿಶೇಷತೆ, ಏನು ಆ ವಿಶೇಷ ಅಂದರೆ, ಈ ದೇವಾಲಯದ ಶರ್ಕರ ಅಭಿಷೇಕ ಅಂದರೆ ಸಕ್ಕರೆ, ಶುಗರ್, ಆ ಅಭಿಷೇಕ ಒಂದೇ ವಿಶೇಷವಾಗಿದೆ. ಅದೇ ರೀತಿಯಾಗಿ ಪ್ರತಿ ಸೋಮವಾರ ರುದ್ರಾಭಿಷೇಕ ನಡೆಯುತ್ತೆ ಮತ್ತು ಪ್ರತಿ ಪ್ರದೋಷ ಕಾಲ ಅಂದರೆ ತ್ರಯೋದಶಿ ಎಂದು ಪ್ರದೋಷ ಪೂಜೆ ಕೂಡ ನಡೆಯುತ್ತೆ ವೀಕ್ಷಕರೇ. ಈ ದೇವಾಲಯ ಎಲ್ಲಿ ಬರುತ್ತೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಈ ದೇವಾಲಯವು ಸತ್ಯಸಾಯಿ ಜಿಲ್ಲೆ ಹಿಂದೂಪುರ ತಾಲೂಕು ಚಿಲಮತ್ತೂರು ಮಂಡಲಂನಲ್ಲಿರುವಂಥ ಸೋಮಘಟ್ಟ ಶ್ರೀ ಪಾರ್ವತಿ ಸಮೇತನಾದಂತಹ ಗಂಗಾಧರೇಶ್ವರ ದೇವಾಲಯ ಬರುತ್ತೆ. ಇದು ಬಾಗೆ ನಮ್ಮ ಕರ್ನಾಟಕದ ಬಾಗೇಪಲ್ಲಿ ಅಥವಾ ಭಾಗ್ಯನಗರ ಅಂತ ಕರಿತೀವಿ. ಅಲ್ಲಿಂದನೂ ಕೂಡ ಹೋಗ್ಬೋದು ವೀಕ್ಷಕರೇ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುವಂತಹ ಭಾಗ್ಯನಗರದಿಂದ ಕೂಡ ಆ ಪ್ರದೇಶಕ್ಕೆ ಹೋಗಿ ಬರ್ಬೋದು. ತುಂಬ ವಿಶೇಷವಾಗಿದೆ, ಹೋಗಿ ಬನ್ನಿ ಒಮ್ಮೆ. ನಿಮ್ಮ ಏನಾದರೂ ಮೈಕೈ ನೋವು ಇರ್ಬೋದು, ಬಾಡಿ ಪೇನ್ಸ್ ಇರ್ಬೋದು, ಅಂಥದ್ದು ಏನಾದರೂ ಇದ್ದರೆ ಕೂಡ ಆ ಜಲಪ್ರೋಕ್ಷಣೆಯಿಂದ ಸ್ವಲ್ಪ ಪ್ರಮಾಣದಲ್ಲಿ ನಮ್ಗೆ ಕಡಿಮೆ ಆಗತ್ತೆ. ಯಾಕಂದರೆ ನಮಗೀಗ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆದರೂ ಸಹ ನಮಗೆ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಆಗತ್ತೆ. ಮೃತ್ಯುದೋಷಗಳಿದ್ದರೂ ಕೂಡ ಪರಿಹಾರವಾಗತ್ತೆ. ಇಲ್ಲಿ ವಿವಾಹ ಭಾಗ್ಯ ಅಂದರೆ ಇಲ್ಲಿ ಮದುವೆಗಳನ್ನು ಮಾಡಿಸೋದ್ರಿಂದ ಈ ದೇವಾಲಯದಲ್ಲಿ ವಿಶೇಷವಾಗಿ ಸಂತಾನ ಭಾಗ್ಯ ಉಂಟಾಗತ್ತೆ. ಏನಾದರೂ ತೊಂದರೆಗಳಿದ್ದರೂ ಕೂಡ ಆ ಈಶ್ವರನ ಕೃಪೆಗೆ ಪಾತ್ರರಾಗುವುದರಿಂದ ನಮ್ಮ ಕರ್ಮ ಫಲಗಳೇನಿದೆಯೋ ಅವು ಕೂಡ ನಶಿಸಿ ಹೋಗುತ್ತೆ. ವೀಕ್ಷಕರೇ, ಹೋಗಿ ಒಮ್ಮೆ ಭೇಟಿ ಕೊಡಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ.